ನಮಸ್ತೆ ಸ್ನೇಹಿತರೆ ನಿಮ್ಮಿಂದ ನನ್ನ ಜೀವ ಉಳಿದಿದೆ ಇವತ್ತು ನಾನು ಇನ್ನೊಂದು ಜೀವನ ಉಳಿಸ್ತಾ ಇದೀನಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಫುಲ್ ನೋಡಿ ಆಮೇಲೆ ಇನ್ನೊಬ್ಬರಿಗೆ ಶೇರ್ ಮಾಡಿ ಒಂದು ನಿಮಿಷ ಅಣ್ಣ ನಮಸ್ತೆ ಅಣ್ಣ ನಮಸ್ಕಾರ ನಮಸ್ಕಾರ ಆನಂದ್ ಅವ್ರಿ ಏನು ಸಮಾಚಾರ ಹೇಳ್ಬೇಕು ಕರ್ಕೊಂಡ್ ಬಂದಿದ್ದೀನಿ ಯಾರವ್ರು ಮೆಜೆಸ್ಟಿಕ್ ನಮಗೆ ಹೌದಾ ಯಾವ ಗೊತ್ತಿಲ್ಲ ಬನ್ನಿ ಆಚೆ ಬನ್ನಿ ಇಲ್ಲ ನೀವು ಹಂಗೆ ಹತ್ರ ಬನ್ನಿ ಮುಂದಕ್ಕೆ ಬನ್ನಿ ಹಂಗೆ ಸ್ನೇಹಿತರೆ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ಇವನ ಹೆಸರು ಆನಂದ್ ಅಂತ ತಮಗೆಲ್ಲ ಗೊತ್ತಿರಬಹುದು ನೋಡಿ ಕರ್ನಾಟಕ ಜನ ಈತನನ್ನು ಉಳಿಸಿದ್ರೆ ಇವತ್ತು ಇವನು ಇನ್ನೊಬ್ಬರು ಜೀವ ಉಳಿಸೋದಕ್ಕೆ ಪ್ರಯತ್ನ ಪಡ್ತಿದ್ದಾನೆ ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರು ಕೂಡ ಶೇರ್ ಮಾಡಬೇಕು ಕಾರಣ ಏನಂತ ಹೇಳಿದ್ರೆ ನೋಡಿ ಪುಣ್ಯದ ಕೆಲಸ ಯಾರ್ಯಾರ ಕೈಯಿಂದ ಆಗ್ಬೇಕಂತ ದೇವರು ಬರೆದಿರ್ತಾರೋ ಅವ್ರ ಖಂಡಿತ ಮಾಡಿಸೇ ಮಾಡಿಸ್ತಾನೆ ಇವತ್ತು ಇನ್ನೊಬ್ರ ಹತ್ರ ಸಹಾಯ ಪಡೆದಿದ್ದಂತ ಆನಂದ್ ಅವರು ಇನ್ನೊಬ್ಬರಿಗೆ ಸಹಾಯ ಮಾಡೋ ಮಟ್ಟಕ್ಕೆ ಮುಂದೆ ಬಂದಿದ್ದಾರೆ ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಕಾರಣ ಏನು ಅಂತ ನಾನು ನಿಮ್ಗೆ ಇಷ್ಟ ಇಷ್ಟಪಡ್ತೀನಿ ಪುಣ್ಯದ ಕೆಲಸ ಮಾಡಿದ್ದಾನೆ ಅದೇನು ಎತ್ತ ಅಂತ ನಿಮ್ಗೆ ಈ ವಿಡಿಯೋ ಕಂಟಿನ್ಯೂ ಆಗಿ ನೋಡಿ ಜೊತೆಗೆ ಈ ವಿಡಿಯೋನ ಖಂಡಿತವಾಗ್ಲೂ ಶೇರ್ ಮಾಡೇ ಮಾಡ್ತೀರಾ ಕಾರಣ ಏನಂದ್ರೆ ಈ ಕರ್ಕೊಂಡ್ ಬಂದಿರೋ ವ್ಯಕ್ತಿಯ ಪರಿಸ್ಥಿತಿ ಆಗಿದೆ ದಯವಿಟ್ಟು ನನ್ರಿ ಆನಂದ್ ಅವರೇ ನಿಧಾನ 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 ಗಾಬರಿ ಆಗ್ಬೇಡಿ

ಏನ್ ಹೆಸರು ನಿಮ್ದು ಮಂಜಾ ನಮಸ್ಕಾರ ನಮಸ್ಕಾರ ಎಲ್ಲಿಂದ ಬರ್ತಾ ಇದ್ ಮಾಲೂರಿಂದ ಇವನು ಅಲ್ಲಿ ನಮ್ ತೋಟ ಹತ್ರ ಬಂದ ಬಟ್ಟೆ ಚೆನ್ನಾಗಿದ್ದಿಲ್ಲ ಏನಿಲ್ಲ ಎಲ್ಲಿಂದ ಬಂದೆ ಅಂತ ಕೇಳ್ದೆ ಅವನು ನಾನು ಊರ್ ಗೊತ್ತಿಲ್ಲ ಅವ್ನ್ಗೆ ಅವ್ರ ಅಪ್ಪ ಅಮ್ಮ ಅವ್ರ ತಂದೆ ಹೆಸರು ಗೊತ್ತಿಲ್ಲ ಆಮೇಲೆ ನಾನು ನೋಡ್ದೆ ನಮ್ಮೂರ ಹತ್ರ ಒಂದ್ ಆಶ್ರಮ ಇದೆ ಏನ್ ಜನಕ್ಕೆ ಗೊತ್ತಾಗಲ್ಲ ಅವ್ರ ತಂದೆ ತಾಯಿಗೆ ತಲುಪಲ್ಲ ಅಂದ್ಬಿಟ್ಟು ನಿಮ್ಮ ನಿಮ್ಮನ್ನ ನೋಡಿ ನಿಮ್ಮ ಬಗ್ಗೆ ಸ್ವಲ್ಪ ಗೊತ್ತಿಲ್ಲ ಪರಿಸ್ಥಿತಿ ಹೇಗಿತ್ತು ನಿಮ್ಗೆ ಪರಿಸ್ಥಿತಿ ಅಂದ್ರೆ ಇವನ್ ಊಟ ಮಾಡಿಲ್ಲ ನೀವೊಂದ್ ಫೋಟೋ ಕಳ್ಸಿದ್ರಿ ಅದನ್ನ ನೋಡಿದ್ರೆ ಭಯಂಕರ ಬೇಜಾರ ಬಾಯಿ ಇಲ್ಲೇ ಒಣಗೋಗಿತ್ತು ಊಟ ಎಲ್ಲ ತಿಂದಿಲ್ಲ ನೀರ್ ಕುಡ್ದಿಲ್ಲ ಒಂಥರ ಇದಾಗ್ಬಿಟ್ಟಿದ್ದ ಫುಲ್ ಮಕ್ಕನೇ ನೋಡಕ್ ಆಗ್ತಾ ಇದ್ದಿಲ್ಲ ಸ್ನಾನ ಮಾಡಿಸಿ ಬಟ್ಟೆ ಕೊಟ್ಟಿ ಎರಡ್ ದಿನ ಮನೇಲಿ ಇಟ್ಕೊಂಡು ಮನೇಲಿ ಬೇರೆ ಇಟ್ಕೊಂಡಿದ್ರ ಇಲ್ಲಿ ಬರ್ಬೇಕಲ್ಲ ಸೂಪರ್ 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 ಇಲ್ಲಿ ಬರ್ಬೇಕಲ್ಲ ಅದಕ್ಕೆ ಎಲ್ಲಾ ತಿಳ್ಕೊಂಡು ಇವ್ರು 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 ನಿಮ್ ಇದ್ರ ಆಶ್ರಮ ಗೊತ್ತು ಅನ್ಬಿಟ್ಟು ಇವ್ರನ್ನ ಕರ್ಕೊಂಡು ಇಲ್ಲೇ ಹೋಗಿ ಸೇರ್ಸೋಣ ಇವ್ರು ಸೇರ್ಸ್ತಾರೆ ಅವ್ರ ತಾಯಿ ತಾಯಿ ಅಂದ್ಬಿಟ್ಟು ಅನ್ಬಿಟ್ಟು ಎಷ್ಟು ವರ್ಷ ಇರ್ಬೋದು ಮಂಜುಗೆ ಹದಿನಾರು ವರ್ಷ ಮಂಜು ಏನ್ ಹೆಸರು ನಿಮ್ಮದು ಮಂಜ ಮಂಜ ಅಂತಾನೆ ಯಾವ ಊರು ನಿಮ್ಮದು ಬೆಂಗಳೂರು ಬೆಂ ಬೆ ಬೆಂಗಳೂರು ಬೆಂಗಳೂರು ಬೆಂಡೂರು ಬೆಂಗಳೂರು ಅಂತ ಬೆಂಧೂರು ಬೆನ್ನು ಬೆಂಗಳೂರಿಂದ ಬಂದ ಅಪ್ಪ ಅಮ್ಮ ಹೆಸ್ರೇನು ಭಾಗ್ಯಮ್ಮ ಅಮ್ಮ ಅಪ್ಪ ಹೆಸರು ಅಪ್ಪ ಹೆಸರು ಕಡಿಯಪ್ಪ ಅಕ್ಕ ಅಕ್ಕ ಹೆಸರು ರಮ್ಯ ರಮ್ಯಾ ಏನು ಓದ್ತಾ ಇದ್ದೀರಿ ನೀವು ಎಂಟು ಎಂಟನೇ ಕ್ಲಾಸ್ ಯಾವ ಊರಲ್ಲಿ ಅಲ್ಲಿ ಅಲ್ಲಿ ಗಡಲೆ ಓದ್ತಾ ಇದ್ದಿ ಯಾವ ಊರಲ್ಲಿ ಎಲ್ಲಿ ಬರುತ್ತೆ ಕಡಿಯಳ್ಳ ಇದು ಹನುಮಂತ ಗುಡಿ ಯಾವ ಹನುಮಂತ ಗುಡಿ ಈ ಕಡೆ ಐತೆ ಆ ಕಡೆ ಹನುಮಂತ ಗುಡಿ ಯಾವ ದೇವಸ್ಥಾನ ಅಲ್ಲಿ ಬೇಮರ ಐತಲ್ಲ ಆ ಕಡೆ ಬೇವಿನ ಮರ ಐತಲ್ಲ ಆ ಕಡೆ ಅಲ್ಲಿ ಓದ್ತಾ ಈ ಕಡೆ ಅಲ್ಲಿ ಗೊತ್ತಾಯ್ತು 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 ಇವಾಗ ಎಲ್ಲಾ ಅಡ್ರೆಸ್ ಗೊತ್ತಾಗೋಯ್ತು ನಂಗೆ ಆ ಸ್ನೇಹಿತರೆ ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಕೇವಲ ಹದಿನಾರು ವರ್ಷದ ಯುವಕ ಮಾಲೂರ್ ಹತ್ರ ಸಿಕ್ಕಾ ಬಟ್ಟೆ ತೊಂದರೆ ಸಿಗಾಕೊಂಡು ಅಲ್ಲಿ ಸಾಕಷ್ಟು ಅಂಗಡಿಗಳ ಮುಂದೆ ಅಲ್ಲಿ ಇಲ್ಲಿ ಮಲಗ್ತಾ ಇರ್ತಾನೆ ಆ ವ್ಯಕ್ತಿನ ಕಂಡಂತ ಸ್ನೇಹಿತರು ಪಾಪ ತುಂಬಾನೇ ಕಷ್ಟಪಟ್ಟು ಸ್ಟೇಷನ್ ಕೊಡಿ ಸರ್ ಇಲ್ಲಿ ಲೆಟರ್ ನೋಡ್ಬೋದು ನೀವು ಇಲ್ಲಿ ಸ್ಟೇಷನ್ ಕರ್ಕೊಂಡೋಗಿ ಲೆಟರ್ ನ ಮಾಡಿಸ್ಕೊಂಡು ಮಾಲೂರಿಂದ ಬಸ್ ಅಲ್ಲಿ ಕರ್ಕೊಂಡು ಬಂದಿರ್ತಾರೆ ಥ್ಯಾಂಕ್ ಯು ಸರ್ ಬನ್ನಿ ಹಿಡಿದು ಬನ್ನಿ ಮಂಜು ನಿಧಾನ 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 ಎಷ್ಟು ವರ್ಷ ನಿಮಗೆ ಎಂಟು ಎಂಟು ವರ್ಷ ಎಷ್ಟು ವರ್ಷ ಎಂಟು ವರ್ಷ ಎಂಟು ವರ್ಷನಾ ಮನೆ ಬಿಟ್ಟು ಯಾಕೆ ಬಂದ್ರಿ ಏ ಅಮ್ಮನ ಕಳ್ಸಿದ್ರು ಅಮ್ಮ ಕಳ್ಸಿದ್ರಾ ಯಾಕೆ ಹೊಡೆದು ಒಡೆದು ಕಳಿಸ್ಬಿಟ್ರಾ ಬನ್ನಿ ಆಯಿತು ಚಪ್ಪಲಿ ಪುಡಿ ಇಲ್ಲಿ ದೇವ್ರ ಕೈ ಬಿಡಿ ಪುಡಿ ಎಲ್ಲ ದೇವ್ರ ಹಾಂ ಕೈ ಮುಗ್ಗಿರಿ ಹಾಂ ಕೂತ್ಕೊಳ್ಳಿ ದಯವಿಟ್ಟು ಕೂಡ ಈ ವಿಡಿಯೋ ಶೇರ್ ಮಾಡಿ ಕೇವಲ ಹದಿನಾರರಿಂದ ಹದಿನೇಳು ವರ್ಷ ಯುವಕ ದಯವಿಟ್ಟು ಇವರು ಮನೆ ಅಡ್ರೆಸ್ ಪತ್ತೆ ಆಗಬೇಕಾಗಿದೆ ಅವನಿಗೆ ಸರಿಯಾಗಿ ವಿಳಾಸದ ಮಾಹಿತಿ ಯಾವುದೂ ಇಲ್ಲ ಅಪ್ಪ ಹೆಸರು ಅಮ್ಮ ಹೆಸರು ಹೇಳ್ತಿದ್ದಾರೆ ಮತ್ತೆ ಮಾನಸಿಕವಾಗಿ ಸ್ವಲ್ಪ ತೊಂದರೆ ಇದೆ ಅಂತ ನನಗನ್ನಿಸ್ತಾ ಇದೆ ಸೊ ಇವಾಗ ಊರು ಕಳ್ಸ್ರೂ ಹೋಗ್ತೀರಾ ನೀವು ಎಲ್ಲಿ ಬಸ್ ಎತ್ತಿಸ್ಬೇಕು ಯಾವುದಕ್ಕೆ ತುಮಕೂರು ತುಮಕೂರಿಂದ ಹೇ ಕೋಪನ್ ಹೋಗಿ ಆ ಕಡೆ ಹೋಗ್ಬೇಕು ಎಲ್ಲಿ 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 ಏಯ್ ಕೂಪನ್ ಹೋಗ್ಬೇಕು ಹೇ ಕೋಪನ್ ಕಾಂಪೌಂಡ್ ಕಾಂಪೌಂಡ್ ಮೇಲೆ ಹೋಗ್ಬಿಟ್ಟಾರೆ ಕಾಂಪೌಂಡ್ ಅಲ್ಲ ಬೇರೆ ಅಂತಿದ್ರೆ ಕೊ ಇದ್ಕೋಬೇಕು ಹೋಗೋ ಅಲ್ಲೊಂದು ಇತ್ತ ಅಲ್ಲಿದ್ದ ತುಮಕೂರಿಂದ ಯಾವ ಬಸ್ ಹತ್ತಿಸ್ತೀರಾ ಇದು ಬತ್ತಲ್ಲ ತುಮ್ಕೂರು ಆ ಕಡೆ ಹೋಗೋ ಆ ಕಡೆ ಸರಿ ಈಗ ತುಮ್ಕೂರಿಗೆ ಹೋಗಿ ಕಳಿಸ್ತೀನಿ ಬಸ್ಸಲ್ಲಿ ತುಮಕೂರಿಂದ ಯಾವ ಬಸ್ ಹತ್ತಿಸ್ಬೇಕು ಹಿರಿಯೂರು ಹಿರಿಯೂರು ಸುರುಪಾರು ಹಿರಿಯರು ಪಕ್ಕ ಯಾವ ಯಾವ ಬಸ್ ಹತ್ತಿಸ್ಬೇಕು ಏ ಮನೆ ದೊಚ್ಚನಿತ್ತಾರ ಆ ಕಡೆ ಹೋಗಿ ಆಕಡೆ ಹೋಗ್ಬೇಕು ಈಗ ಹಿರಿಯೂರಿಂದ ಇನ್ನೊಂದು ಬಸ್ ಹತ್ತಕ್ಕೆ ತಾನೆ ಅದ್ಯಾವ್ ಊರದು ಬೆನ್ನೂರು ಬೆಂದೂರು ಬೆನ್ನಿಗೆ ಹೋಗಿ ಇದಕ್ಕೆ ಹೋಗಿ ಆ ಕಡೆ ಹೋಗ್ಬೇಕು ಲಾಟೆಕ್ ಹೋಗಿ ಬೆಂದೂರು ಬೆನ್ನಿಗೆ ಹೋಗಿ ಆ ಕಡೆ ಇದ್ಕೋಗ್ ಅಲ್ಲಿ ಮನೆ ಇತ್ತ ಅಲ್ಲೇ ಆಯ್ತು ಮನೆ ತಕ್ಕ ಹೋಗ್ ಮನೆ ಅಲ್ಲೇನ ನಿಮ್ಗ್ ಇರೋದು ಅಲ್ಲೇ ಒಂದು ಪಕ್ಕ ಇವ್ರೇನಂದ್ರೆ ಈ ಹಿರಿಯೂರ್ ಹತ್ರ ಎಲ್ಲೋ ಮನೆ ಇರ್ಬೇಕು ಇವ್ರದು ಹಿರಿಯೂರು ಅಕ್ಕ ಪಕ್ಕ ಊರಿನವ್ರು ಇರ್ಬೋದು ಇರೋರ್ ಹತ್ರ ಹತ್ರನೇ ಆಗುತ್ತಾನೆ ಮನೆ ಈ ಕಡೆ ಹೋಗಿ ಅಲ್ತ್ ಆ ಅಲ್ಲಿಂದ ಇಲ್ಲಿಗೆ ಯಾಕೆ ಬಂದ್ರಿ ಮಾಲೂರ್ಗೆ ಏ ಅಮ್ಮಯಿಂದ ಆವತ್ತು ಅಲ್ಲ ಏ ಅದು ಅವತ್ತು ಕಲ್ತಿದ್ದು ಜಾರ್ ಹೊಡ್ದಿದ್ದು ಕೂಡ್ ಹಾಕೊಂಡು ಹೊಡದ್ರಾ ಅದಕ್ಕೆ ಬೇಜಾರಾಯ್ತಾ ಹತ್ತು ಎಲ್ಲ ಬಡ್ಕಂತಿದ್ದೆ ಮನೆ ಎಲ್ಲ ಓದ್ತಿದ್ದೆ ಏ ಹೋಮಕ್ ಕುಟ್ಟಿದ್ದ ಮೀಸು ಎಲ್ಲ ಬಡ್ಕೊಂಡು ಎಲ್ಲ ಬ ಎಲ್ಲ ಇದ್ದಿ ಕೇಳಿದೆ ಮಂತೆ ಇದ್ದೆ ಮಂತೆಯಿಂದ ಅಮ್ಮಯಿಂದ ಮಾಡಿದು ಕಲ್ತು ಹೌದಾ ಹೌದಾ ಹುಡ್ಕಂಡು ಹೋಗಿದೆ ಊರಿಂದ ಬಂದೆ ಹೌದ್ ಅಲ್ಲಿಂದ ಇಲ್ಲಿಗೆ ಹೆಂಗ್ ಬಂದ್ರೆ ಬಸ್ಸಲ್ಲಿ ಬಂದ್ರಾ ದುಡ್ಡು ದುಡ್ಡು ಹೌದಾ ಎಜ್ಜಿ ಕೊಟ್ಟಿದ್ದು ಎಷ್ಟು ಕೊಟ್ಟಿದ್ರು

ಕೊಡಲ್ವಾ ನಾನು ಈಗಲೇ ಈಗ ಬೇಗ ನನ್ನ ಸ್ನೇಹಿತರೆ ನೋಡಿದ್ರಲ್ಲ ತುಂಬ ಮುಗ್ಧ ಅನಿಸುತ್ತೆ ಮನೇಲಿ ಏನೋ ಸ್ವಲ್ಪ ಏನೋ ಜಗಳ ಮಾಡಿರ್ಬೋದು ಅಥವಾ ಒಡೆದಿರ್ಬೋದು ಗೊತ್ತಿಲ್ಲ ನನಗೆ ಆ ಕಾರಣಕ್ಕೆ ಮೋಸ್ಟ್ಲಿ ಬಸ್ ಹತ್ಕೊಂಡೋ ಇಲ್ಲ ಯಾವ ಗಾಡೀಲಿ ಬಂದಿದಾರೋ ಗೊತ್ತಿಲ್ಲ ಮಾಲೂರವರ್ಗೂ ಹೋಗಿದ್ದಾರೆ ಇವ್ರ ಮನೆಯವರು ಎಷ್ಟು ಹುಡುಕ್ತಾ ಇದ್ದಾರೋ ಅಥವಾ ಏನೋ ನಮಗೂ ಸರಿಯಾದ ಮಾಹಿತಿಗಳಿಲ್ಲ ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಕಾರಣ ಏನಂದ್ರೆ ಅವ್ರ ಮನೆಗೆ ಬೇಗ ತಲುಪ್ಲಿ ಕೇವಲ ಹದಿನಾರರಿಂದ ಹದಿನೇಳು ವರ್ಷ ತ ವಯಸ್ಸು ಎಂಟರಿಂದ ಒಂಬತ್ತನೇ ಕ್ಲಾಸ್ ಅಂತ ಹೇಳ್ತಿದ್ದಾರೆ ಜೊತೆಗೆ ಅಣ್ಣಂದು ತುಂಬಾ ಸಹಾಯ ಮಾಡಿದ್ದಾರೆ ಅವರಿಗೆ ದೇವ್ರು ಒಳ್ಳೇದು ಮಾಡಲಿ ಬ್ರದರ್ ಏನ್ ಹೇಳಕ್ ಇಷ್ಟ ಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ ಮುಂಚೆ ಒಂದ್ಸಲ ಬಂದಿದೆ ಇಲ್ಲಿ ಚೆನ್ನಾಗಿ ನೋಡಿದೀನಿ ಯೂಟ್ಯೂಬ್ ಅಲ್ಲೆಲ್ಲ ನೋಡ್ತೀನಿ ಅದಕ್ಕೆ ಅಲ್ಲೇ ಒಂದ್ ಆಶ್ರಮ ಇತ್ತು ನೋಡಿದ್ರೆ ಅಲ್ಲೇನು ಅಷ್ಟು ಜನರಿಗೆ ಗೊತ್ತಾಗಲ್ಲ ಅನ್ಬಿಟ್ಟು ಮತ್ತೆ ಇಲ್ಲಿಗೆ ಕರ್ಕೊಂಡ್ ಬರೋಣ ಅನ್ಬಿಟ್ಟು ನಾ ಸ್ಟೇಷನ್ಗೆ ಹೋಗಿ ಲೆಟರ್ ಮಾಡಿ ಅದಕ್ಕೆ ಕಷ್ಟ ಆಗ್ಲಿಲ್ವಾ ಕಷ್ಟ ಆಯ್ತು ಏನ್ ಮಾಡೋದು ಪಾಪ ರೋಡ್ ರೋಡ್ ಅಲಿತಾರೆ ಅದಕ್ಕೆ ನೋಡ್ಬಿಟ್ಟು ಕರ್ಕೊಂಡ್ ಬಂದ್ರೆ ಎರಡ್ ದಿನ ಇವ್ರ ಮನೇಲಿ ಇಟ್ಕೊಂಡು ಚೆನ್ನಾಗಿ ನೋಡ್ಕೊಂಡಿದ್ರು ಅಲ್ಲಿಂದ ಕರ್ಕೊಂಡ್ ಬಂದ್ವಿ ಊಟ ಕೊಟ್ರ ಅಲ್ಲಿ ಕೊಟ್ಟಿದ್ರು ತಿಂದು ಬಂದ್ವಿ ಏನೇನ್ ಊಟ ಕೊಟ್ರು ಹಪ್ಳ ಕೊಟ್ಟಿದ್ರು ಹಪ್ಳ ಅನ್ನ ಸಾಂಬಾರು ಅನ್ನ ಸಾಂಬಾರು ಹಪ್ಳ ಎಲ್ಲ ಕೊಟ್ರ ಕೊಟ್ರ ಆಮೇಲೆ ಭಾನುವಾರ ಏನೋ ಕೊಟ್ರಂತಲ್ಲ ಚಿಕನ್ ಚಿಕನ್ ಇವತ್ತಿನ ಕಾಲದಲ್ಲಿ ಸ್ವಂತದವ್ರು ಬಿದ್ದಿದ್ರೆ ತಲೆ ಕೆಡಿಸ್ ಬೋಯ್ತಾರೆ ನೋಡಿ ನಾ ಏನಿಸ್ಬಿಟ್ಟು ನಮ್ಮಅಮ್ಮ ಇದು ಒಂಥರ ನಾನು ಮನೆ ಮನೇಲಿ ಇದ್ದೆ ತೋಟದಲ್ಲಿ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ಬಿಟ್ಟೆ ನಮ್ಮಮ್ಮ ನೋಡ್ಬಿಟ್ಟು ಅವ್ರ ಫೋನ್ ಮಾಡ್ಬಿಟ್ಟು ಫೋನ್ ಮಾಡ್ಬಿಟ್ಟು ಅರ್ಜೆಂಟ್ ಆಗಿ ಬಾ ಇಲ್ಲೊಂದ್ ಹುಡುಗನ್ ಬಂದ್ಬಿಟ್ಟು ಅವ್ನ ಅರ್ಜೆಂಟ್ ಆಗಿ ಬಿಸ್ಕೆಟ್ ಅಂತ ಕಂಡ ನೀರ್ ಬರ್ತೈತಿ ಅವ್ನ ನೋಡಿದ್ರೆ ನನ್ನ ಕಣ್ಣಲ್ಲಿ ನೀರು ಬರ್ತೈತೆ ಅವ್ನ ನೋಡಕ್ ಆಗ್ತಾ ಇಲ್ಲ ಬೇಗ ಊಟ ಮಾಡಿ ಬಿಸ್ಕೆಟ್ ತಗೊಂಬಂದ್ ಕೊಟ್ರೆ ಏನ್ ಹಂಗ್ ತಿಂತಾನಂತೆ ಊಟ ಮೂರ್ ಸಲಿ ಹಾಕ್ಸ್ಕೊಂಡ್ ತಿಂತಾನಂತೆ ತಿನ್ಕೊಂಡು ತಿರ್ಗ ಆಮೇಲೆ ಹಾಕಿದ್ದು ಅನ್ನನ ತಿರ್ಗ ತಿನ್ನಿಲ್ಲ ಅವ್ನಿಗೆ ಕಣ್ ಬೇಕಾಸ್ತೈತೆ ಹೊಟ್ಟೆ ಬೇಡ ಅನ್ಸ್ತೈತೆ ಆತರ ಅದು ಚೆನ್ನಾಗ್ ಅಲ್ಬಿಟ್ಟು ಅವನೇ ಅದನ್ನ ನೋಡಕ್ ಆಗಿಲ್ಲ ಎರಡ್ ದಿನ ಚೆನ್ನಾಗ್ ನೋಡ್ಕೊಂಡ್ರೆ ಅದು ಖುಷಿ ಆಗ್ಬಿಡ ಇಲ್ಲೇ ಇರ್ತೀಯಾ ಇರ್ತೀನಿ ಓದ್ತಿಯಾ ಓದ್ತೀನಿ ಎಲ್ಲೋತಿಯಾ ಆಶ್ರಮ ಕರ್ಕೊಂಡೋಗ್ಬಿಡ್ತೀನಿ ಅಂದ್ರೆ ಹ್ಞೂ ಇರ್ತೀನಿ ಅಂತ ಹೇಳ್ತಾನೆ ಎಲ್ಲೋತಿಯಾ ಅಂದ್ರೆ ಅವನ್ ಕೇಳ್ಬೇಕು ಹಾ ಎಲ್ಲ ಓದಿಯಶ್ರಮಕ್ ಅಂತ ಎಲ್ಲಾ ಓದ್ತೀಯ ಓದ್ತೀನಿ ಆಶ್ರಮಕ್ ಓದ್ತೀನಿ ಇಲ್ಲೇ ಇರ್ತೀಯ ಇಲ್ಲೇ ಇರ್ತೀನಿ ಇನ್ ಏನ್ ಹೇಳಿದ್ರು ಹ್ಮ್ ಅಂತ ಯಾರೋ ವಾಲಿಬಾಲ್ ಹತ್ರ ಆಡೋತ್ರ ಇದ್ದಂತ ಈ ಹುಡುಗ ಆ ಹುಡ್ಗನ್ನ ಕರ್ಕೊಂಡೋಗಿ ಕೆಲ್ಸ ಮಾಡ್ಕೊಂಡು ಇಕ್ಕೊಂಡಿದ್ರ ಅಂತ ಅವ್ರೆ ಅವ್ರೆ ಹೇಳಿದ್ರು ಕೆಲ್ಸಕ್ ಇಕೊಂಡಿದ್ರ ನೀನ್ ಕರ್ಕೊಂಡೋಗಿ

ಅಮ್ಮ ನೋಡಬೇಕು ಅಪ್ಪನ ನೋಡಬೇಕು ಏ ಅಪ್ಪನ ನೋಡಬೇಕು ಅಕ್ಕನ ನೋಡಬೇಕು ಅಪ್ಪನ ನೋಡ್ಬೇಕು ದಯವಿಟ್ಟು ಶೇರ್ ಮಾಡಿ ಸ್ಟ್ರೀಮ್ ಮಾಡಿ ಶೇರ್ ಮಾಡಿ ಮಾಡ್ತಾರೆ ತಲೆ ಕೆಡಿಸ್ಕೊಳ್ಳಿ ಹಾಂ ಆರಾಮಾಗಿರಲಿ ಊಟ ತಿಂಡಿ ಎಲ್ಲ ಐತೆ ನಿಮ್ಮ ಅಪ್ಪ ಅಮ್ಮ ಬರೋವರೆಗೂ ಇಲ್ಲ ಆರಾಮಾಗಿರು ಹಾಂ ಸರಿನಾ ಹ್ಞೂ ತ್ಯಾಂಕ್ ಯು ಬ್ರದರ್ ನಿಜವಾಗಲೂ ಪುಣ್ಯವಾದ ಕೆಲಸ ಮಾಡಿದ್ರಾ ಡೊಲರ್ ಮಾಡಲಿ ತ್ಯಾಂಕ್ ಯು ಸೊ ಮಚ್ ಹಾಂ ಡೈವ್ರು ಇನ್ನೇ ನಿಮಗೆ ಶಕ್ತಿ ಕೊಡಲಿ ಯಾರು ಇವತ್ತಿನ ಕಾಲದಲ್ಲಿ ಮಾಲೂರಿಂದ ಮಾಲೂರಿಂದ ಬೇಡ ಇಲ್ಲಿ ಪಕ್ಕದ ರೋಡಲ್ಲಿ ಇದ್ರೆ ಬರೋಕೆ ಹಿಂದೆ ಮುಂದೆ ನೋಡೋದು ನಾನು ತುಂಬಾ ಜನ ಮಾಡ್ತೀನಿ ಮಾಲೂರಿಂದ ಕರ್ಕೊಂಡು ಇದ್ರ ದೇವ್ರೋಳಗ್ ಮಾಡಿ ಸರಿನಾ ಹೋಗೋಣ ಸ್ಕೂಲ್ ಒಳಗಡೆ ಸ್ಕೂಲ್ ಐತೆ ಎಷ್ಟನೇ ಕ್ಲಾಸಿಗೆ ಸೇರಿಸ್ಲಿ ಎಂಟು ಒಂಬತ್ತಕ್ಕೆ ಸೇರ್ತು ಹಾಂ ಸ್ನೇಹಿತರೆ ನೀವೇ ಹೇಳ್ಬಿಡಿ ಸರ್ ವಿಡಿಯೋ ಶೇರ್ ಯಾಕೆ ಮಾಡಬೇಕು ಅಂತ ಸ್ನೇಹಿತರೆ ಆ ಹುಡುಗನು ಅವ್ನು ಕುಂತಿ ನೋಡೋಕ್ಕಾಗಿಲ್ಲ ಪಾಪ ಅವರ ಅಪ್ಪನವರು ಅವ್ರ ಅಮ್ಮನ ಹುಡುಕ್ತಾ ಇರ್ತಾರೆ ಅವನು ಹೋಗಿ ಅವ್ರ ತಂದೆ ತಾಯಿನ ನೋಡಲಿ ಅವ್ರ ತಂದೆ ಸಿಗ್ಲಿ ಅಲ್ಲಿವರೆಗೂ ಶೇರ್ ಮಾಡಿ ನೀವೇ ನನಗೆ ಸರ್ ಏನಿಲ್ಲ ಅವನು ಊರೂರು ಸುತ್ತಾ ಇದ್ದ ಅದಕ್ಕೆ ಅಲ್ಲಿ ಅವರು ನೋಡಿ ಕರ್ಕೊಂಡಿದ್ದೆ ಇಲ್ಲಿ ಮುಂಚೆನೂ ಬಂದಿದ್ದೆ ಒಂದ್ಸಲಿ ಇಲ್ಲಿ ಬಂದ್ಬಿಟ್ಟು ಇವನ್ನೆಲ್ಲ ನೋಡಿದ್ದೆ ಅದಕ್ಕೆ ಅದಕ್ಕೆ ಇಲ್ಲಿ ಆಗಲಿ ಕರ್ಕೊಂಡು ಇವ್ರ ಹತ್ರ ಬಂದರೆ ಸೇರಿ ಇವ್ರ ಹತ್ರ ಬಂದರೆ ಅವ್ನು ಸೇರ್ತಾನೆ ಅನ್ನೋ ನಂಬಿಕೆ ನಮ್ಗೆ ಇದೆ ಅದಕ್ಕೆ ನಾವು ಇಲ್ಲಿವರೆಗೂ ಬಂದಿರೋದು ಅವ್ನು ಸೇರ್ತಾರೆ ಸೇರಿಸ್ತಾರೆ ನಮ್ಮ ಆಶ್ರಮದಲ್ಲಿ ಒಂದು ಹುಂಜ ಐತೆ ನಾನಂತೂ ನಾನು ಹೆಚ್ಚಿನಲ್ಲ ಬಲೇ ಹಿಂಸೆ ಕೊಡ್ತದೆ ಯಾರಾದ್ರೂ ಬಂದು ಹಿಡ್ಕೊಳ್ಳೋಕೆ ಅಣ್ಣ ಬರೋಣದಿಂದ ಹಿಂದೆ ಒಂದು ಸ್ಟೋರಿ ಹೇಳ್ಬೇಕು ತ್ಯಾಂಕ್ ಯು ಸೊ ಮಚ್ ಎಂದರೂ ದಯವಿಟ್ಟು ವಿಡಿಯೋ ಶೇರ್ ಮಾಡಿ ಎಲ್ಲರಿಗೂ ಒಳ್ಳೇದಾಗಲಿ ನಮಸ್ಕಾರ ನೋಡಿ ಎಷ್ಟು ಟಾರ್ಡ್ ಕೊಡ್ತೇವೆ